ನಮ್ಮ ಈ ಲಕ್ಷ್ಮೀ ನರಸಿಂಹ ಧಾರ್ಮಿಕ ಭವನ ಪ್ರಾರಂಭವಾಗಿ ಸುಮಾರು 3 ವರ್ಷಗಳಾಯಿತು. ಈ 3 ವರ್ಷಗಳಲ್ಲಿ ನಾವು ಎಲ್ಲ ತ್ರಿಮತಸ್ಥರ ಬ್ರಾಹ್ಮಣರ ಒಂದು ಎಲ್ಲ ಕಾರ್ಯಗಳನ್ನು ಕೂಡ, ಒಂದು ಶುಭ ಕಾರ್ಯಗಳಾಗಿರಲಿ ಅಶುಭ ಕಾರ್ಯಗಳಾಗಿರಲಿ, ಇಲ್ಲಿ ಎಲ್ಲ ಶುಭ ಕಾರ್ಯಗಳನ್ನು ಕೂಡ ಈ ಸ್ಥಳದಲ್ಲಿ ಮಾಡ್ತಾ ಇದ್ದೀವಿ. ಸಾಕಷ್ಟು ಅನುದಾನ ನಡೀತಾ ಇದೆ. ಪ್ರತಿ ವರ್ಷವೂ ಕೂಡ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಆರಾಧನೆ ಮಹೋತ್ಸವವನ್ನು ಕೂಡ ನಾವಿಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಭವನಕ್ಕೆ ಸಾಕಷ್ಟು ಎಲ್ಲ ಭಕ್ತಾದಿಗಳು ಕೂಡ ಒಂದು ಲಕ್ಷ್ಮೀ ನರಸಿಂಹದೇವರ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಿದ್ದಾರೆ. ಈ ನರಸಿಂಹ ಭವನದಲ್ಲಿ ನಿತ್ಯ ಅನ್ನದಾನ ಕೂಡ ನಡೀತಾ ಇದೆ ಹಾಗೂ ಎಲ್ಲ ಕಾರ್ಯಗಳನ್ನು ಕೂಡ ಇಲ್ಲಿ ಯಶಸ್ವಿಯಾಗಿ ಮಾಡಿಕೊಂಡು, ಒಂದು ಅಡುಗೆ ಊಟ ಆಗಿರ್ಬೋದು, ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲವೂ ಕೂಡ ಜನಗಳ ಒಂದು ಮನಸ್ಸಿಗೆ ಯಾವ ರೀತಿ ಒಂದು ಅನುಕೂಲ ಆಗಬೇಕೋ ಆ ರೀತಿ ನಾವು ಇಲ್ಲಿ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಮತ್ತು ಈ ನಮ್ಮ ನರಸಿಂಹ ಭವನದಲ್ಲಿ ಸುಮಾರು 12 ಜನಗಳ ಒಂದು ಸ್ಟಾಪ್ ಇದೆ. ಎಲ್ಲರೂ ಕೂಡ ಆನಂದವಾಗಿ, ಎಲ್ಲರೂ ಒಗ್ಗಟ್ಟಾಗಿ ಇಲ್ಲಿ ಕೆಲಸಗಳನ್ನು ಮಾಡಿ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳು ಇಲ್ಲದೇ ಒಂದು ಈ ನರಸಿಂಹ ಭವನವನ್ನು ಬೆಳೆಸ್ತಾ ಇದ್ದಾರೆ. ಇದಕ್ಕೆ ಎಲ್ಲರೂ ಕೂಡ ಒಂದು ಸಹಭಾಗಿಗಳಾಗಿ ನಮಗೆ ಅನುಗ್ರಹವನ್ನು, ಆ ಪರಮಾತ್ಮನ ಅನುಗ್ರಹವನ್ನು ನಾವು ಪಡಿತಾ ಇದ್ದೀವಿ. ಮತ್ತು ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿಗಳಾಗಲಿ ಭೇದಗಳಾಗಲಿ ಯಾವುದೂ ಇರೋದಿಲ್ಲ. ಎಲ್ಲರೂ ಕೂಡ ಬಂದು ತೃಪ್ತಿಯಿಂದ ಇಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಈ ಭವನದಲ್ಲಿ ನಿತ್ಯವೂ ಕೂಡ ಪೂಜೆ, ವೈಶ್ಯದೇವ, ನೈವೇದ್ಯ ಮತ್ತು ಎಲ್ಲವೂ ಕೂಡ ನಡೀತಾ ಇದೆ. ಎಲ್ಲರೂ ಕೂಡ ಈ ನರಸಿಂಹ ಭವನದಲ್ಲಿ ನಿತ್ಯದಲ್ಲೂ ಪೂಜೆಗಳಿಗೆ ಸಹಭಾಗಿಗಳಾಗಿ ಎಲ್ಲರೂ ಕೂಡ ಆ ಲಕ್ಷ್ಮೀ ನರಸಿಂಹದೇವರ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಉಷಾ ಗುರುರಾಜ್ ಅವರು, ಇವರೂ ಕೂಡ ನಮ್ಮ ಭವನಕ್ಕೆ ಲಕ್ಷ್ಮೀ ನರಸಿಂಹದೇವರನ್ನು, ಪ್ರಹ್ಲಾದರಾಜರನ್ನು ಹಾಗೂ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ಒಂದು ದಾನ ರೂಪವಾಗಿ ಈ ಭವನಕ್ಕೆ ಕೊಟ್ಟು ನಿತ್ಯದಲ್ಲೂ ಕೂಡ ಪೂಜೆ ಎಲ್ಲ ಪುನಸ್ಕಾರಗಳಿಗೂ ಕೂಡ ಅವರು ಒಂದು ಸಹಭಾಗಿಗಳಾಗಿ ನಿತ್ಯದಲ್ಲೂ ಕೂಡ ಇಲ್ಲಿ ಪೂಜೆ ನಡೆಯೋ ಥರ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಯಾವತ್ತೂ ಕೂಡ ನಾವು ಚಿರಋಣಿಯಾಗಿರ್ತೀವಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುರ್ನಮಾಮ್ಯಹಂ. ಲಕ್ಷ್ಮೀ ನರಸಿಂಹಾಯ ನಮಃ. ಮನೋಜವಂ ಮಾರುತಿತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾನ್ನಮಾಮಿ. ಶ್ರೀ ಆಂಜನೇಯಾಯ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟಗಿರಿನಾಥಾಯ ಶ್ರೀನಿವಾಸಾಯ ತೇ ನಮಃ. ಓಂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಓಂ ಶ್ರೀ ಶಂಕರಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ.